ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ ಸುಮಾರು ಜನ ಕೇಳ್ತಾ ಇದ್ರಿ, ಸೌತ್ canara exam ಇದೆ, South canara DCC bank recruitment ಇದೆ. ಸೌತ್ ಕೆನರಾದು 150 ಸ್ಕೋರಿಂಗ್ ಯಾವ ಥರ ಮಾಡೋದು ಅಂತ ಹೇಳಿ ಅಂತ. ತುಂಬ ಶಾರ್ಟ್ ಪೀರಿಯಡ್ ಇದೆ, ಹೆಂಗೆ ಅಂತ ಹೇಳ್ತೀನಿ, ಹೆಂಗೆ ಅಂತ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಈಸಿಯಾಗಿ ಸ್ಕೋರ್ ಆಗುವಂಥ ಮೆಥಡ್ ಹೇಳ್ತೀನಿ, ಪಕ್ಕಾ ಮೆಥಡ್ ಇದು, ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಮೆಥಡ್. ತುಂಬ ಟ್ರೈ ಮಾಡಿ ಸುಮಾರು ಸತಿ ಸಕ್ಸಸ್ ಆಗಿರ್ತಕ್ಕಂಥ ಮೆಥಡು. ಈಗಾಗಲೇ ಹುಡುಗರು ಸಕ್ಸಸ್ ಆಗಿದ್ದಾರೆ, ಕೊಡಗಲ್ಲೂ ಸಕ್ಸಸ್ ಆಗಿದ್ದಾರೆ, ಚಿಕ್ಕಮಗಳೂರು ಸಕ್ಸಸ್ ಆಗಿದ್ದಾರೆ. PDF material ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಸೊ ಏನು ಹೇಳ್ತೀನಿ ಅದನ್ನು ಮಾಡಿ ವರ್ಕ್ ಆಗುತ್ತೆ, 100% ವರ್ಕ್ ಆಗುತ್ತೆ. ಇನ್ನೊಂದು 3-4 ದಿನ ಟೈಮ್ ಇದೆ, ಏನು ಹೇಳ್ತೀನಿ ಅಷ್ಟೇ ಮಾಡ್ಕೊಂಡೋಗಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಫಸ್ಟ್ ಸುಮಾರು ಜನ ಕೇಳ್ತಾ ಇದ್ರಿ ಸೌತ್ canara DCC ಬ್ಯಾಂಕಲ್ಲಿ 150+ ಸ್ಕೋರಿಂಗ್ ಸಡನ್ಲಿ ಸ್ಕೋರ್ ಮಾಡೋದು ಹೇಗೆ ಅಂತ. ಸಿಂಪಲ್ ಆಗಿ ಹೇಳ್ತೀನಿ ಕೇಳ್ರಿ. ಫಸ್ಟು ಕನ್ನಡ ಮುಗಿಸ್ಕೊಳ್ರಿ, ಉಳಿದಿರೋ ಟೈಮಲ್ಲಿ ಕನ್ನಡ ಮುಗಿಸ್ಕೊಳ್ರಿ, ಉಳಿದಿರೋ ಟೈಮಲ್ಲಿ ಕನ್ನಡ ರಿವಿಷನ್ ಮಾಡಿರಿ. ಕನ್ನಡ 50ಕ್ಕೆ 50 ಸ್ಕೋರ್ ಆಗುತ್ತೆ. ಕನ್ನಡ ಎಷ್ಟು ಸ್ಕೋರ್ ಆಗುತ್ತೆ? 50ಕ್ಕೆ 50 ಸ್ಕೋರ್ ಮಾಡ್ಬೋದು, ಕನ್ನಡ ಸ್ಕೋರ್ ಮಾಡ್ಬೋದು. GK score ಆಗಲ್ಲ, ಯಾವುದೇ ಕಾರಣದಿಂದ GK score ಆಗಲ್ಲ. ಇದು ಪಕ್ಕಾ ಇನ್ಫಾರ್ಮೇಷನ್, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಇನ್ಫಾರ್ಮೇಷನ್. GK ಮೇಲೆ ದಯವಿಟ್ಟು ಯಾರು ಪ್ರೆಷರ್ ಹಾಕ್ಬೇಡಿ, ಯಾರು ಪ್ರೆಷರ್ ಯಾವುದೇ ಕಾರಣಕ್ಕೂ ಹಾಕ್ಬೇಡಿ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ಜನರಲ್ ನಾಲೆಜ್ ಮೇಲೆ ಪ್ರೆಷರ್ ಹಾಕ್ಬೇಡಿ. ವಾಸ್ಟ್ ಸಬ್ಜೆಕ್ಟ್, ತುಂಬ ವಾಸ್ಟ್ ಸಬ್ಜೆಕ್ಟು, ಉಪಯೋಗ ತುಂಬ ಕಡಿಮೆ, ಬಂದರೆ ಬತ್ತು ಇಲ್ದಿದ್ರಿಲ್ಲ, ಈ ಥರ ಕೇಸ್ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? GK ಮೇಲೆ ಯಾವುದೇ ಕಾರಣಕ್ಕೂ ಪ್ರೆಷರ್ ಹಾಕ್ಕೊಡ್ದು ಈ ಟೈಮಲ್ಲಿ. ಸೌತ್ ಕೆನರಾದವ್ರಿಗೆ ಮಾತ್ರ ಸಜೆಷನ್ ಇದು, ಪಕ್ಕಾ ಸಜೆಷನ್, ಯಾರು ಮಿಸ್ ಮಾಡ್ಕೋಬೇಡ್ರಿ, ಏನೇನೋ ಮಾಡ್ಕೋಬೇಡ್ರಿ. ಇದ್ರ ಮೇಲೆ ಪ್ರೆಷರ್ ಹಾಕ್ಬೇಡಿ, ಕನ್ನಡ ಮೇಲೆ ಮಾತ್ರ ಪ್ರೆಷರ್ ಹಾಕ್ರಿ. ಕನ್ನಡ 50ಕ್ಕೆ 50 ಬರುತ್ತಾ? 100% ಬರುತ್ತೆ, 100,000% 50ಕ್ಕೆ 50 ಕಣ್ಣು ಮುಚ್ಕೊಂಡು ತೆಗಿಬೋದು. ಅರ್ಥ ಆಗ್ತಾ ಇದೆಯಾ? ಇದ್ರ ಮೇಲೆ ಪ್ರೆಷರ್ ಹಾಕಿರಿ. ನೆಕ್ಸ್ಟ್ ಕೋಆಪರೇಟಿವ್ ಮೇಲೆ ಹಾಕ್ರಿ. ಇದು is a constant subject. Cooperative material ಯಾರ ಹತ್ರ ಇಲ್ಲ ಅಂದ್ರೆ ನಮ್ಮ ಹತ್ರ ಅವೈಲಬಲ್ ಇದೆ. ಯಾರಿಗಾರ ಅವಶ್ಯಕತೆ ಇದ್ರೆ, ಯಾರು ಇದ್ರೆ ಓದ್ಕೊಳ್ಳಿ, ಇಲ್ಲ ಅಂದ್ರೆ ಮಾತ್ರ ಬೈ ಮಾಡಿ ತಗೊಳ್ಳಿ, ಓದ್ಕೊಳ್ಳಿ. Cooperative plus banking, cooperative banking ಎರಡರ ಮೇಲೆ ಪ್ರೆಷರ್ ಹಾಕ್ರಿ. ಕೋಆಪರೇಟಿವ್ ಬ್ಯಾಂಕಿಂಗ್ ಮೇಲೆ ಮ್ಯಾಕ್ಸಿಮಮ್ ಪ್ರೆಷರ್ ಹಾಕ್ರಿ. ಕೋಆಪರೇಟಿವ್ ಪ್ಲಸ್ ಬ್ಯಾಂಕಿಂಗ್ ಮೇಲೆ ಮ್ಯಾಕ್ಸಿಮಮ್ ಪ್ರೆಷರ್ ಹಾಕ್ರಿ. 75 ಮಾರ್ಕ್ಸ್ ಕವರ್ ಆಗುತ್ತೆ. ಇವೆರಡರಿಂದಾನೇ 125 ಮಾರ್ಕ್ಸ್ ಬಂದ್ಬಿಡುತ್ತೆ. 125 ಮಾರ್ಕ್ಸ್ ಬರುತ್ತೆ. 125 ಮಾರ್ಕ್ಸ್ ಕೊಡಗಲ್ಲಿ 125 ಬಂತು ಅಂದ್ರೆ ಆರಾಮ್ ಸೆಲೆಕ್ಷನ್, ಆರಾಮ್ ಸೆಲೆಕ್ಷನ್. ಅರ್ಥ ಆಗ್ತಾ ಇದೆಯಾ? 125 ತೆಗೆದಿದ್ರೆ ಸೆಲೆಕ್ಷನ್ ಒಳಗಡೆ ಹೋದ್ರು ಇಂಟರ್ವ್ಯೂ ಒಳಗಡೆ ಅಂತಾನೆ ಅರ್ಥ. ಕೊಡಗಲ್ಲಿ ಮಾತ್ರ ಹೇಳ್ತಾ ಇದೀನಿ. ಮಂಡ್ಯದಲ್ಲಿ 150 ರೇಂಜಲ್ಲಿ ಇತ್ತು ಅಂದ್ರೆ ಆರಾಮ್ ಸೆಲೆಕ್ಷನ್, ಈಸಿ ಸೆಲೆಕ್ಷನ್. ಅರ್ಥ ಆಗ್ತಾ ಇದೆಯಾ? Easy selection. ಇನ್ನೂ ಸ್ವಲ್ಪ ಕಡಿಮೆ ಇದ್ರೂ ಆಗೋ ಚಾನ್ಸಸ್ ಇದೆ. ಅರ್ಥ ಆಗ್ತಾ ಇದೆಯಾ? ಈ ತರ ಇರುತ್ತೆ. Clear? First cooperative, first Kannada, next cooperative banking, ಅದಾದ ನಂತರ ಕಾನ್ಸ್ಟಿಟ್ಯೂಷನ್ ಓದ್ರಿ, ಕಾನ್ಸ್ಟಿಟ್ಯೂಷನ್ ಓದ್ಕೊಳ್ರಿ. 25 ಅಲ್ಲಿಗೆ 150ಕ್ಕೆ ಕ್ವಶನ್ಸ್ ಏನಾದ್ರು ಹೋದ್ರೆ ಪಕ್ಕ ನಮ್ಮ ಮೆಟೀರಿಯಲ್ ಹೇಳ್ತಾ ಇದೀನಿ, ತುಂಬ ಪಕ್ಕ ಇದೆ ಮೆಟೀರಿಯಲು. ನಿಮ್ಮ ಹತ್ರ ಇರೋದು ಪಕ್ಕ ಇತ್ತು ಅಂದರೆ ಒಂದು 5 ಕ್ವಶನ್ಸ್ ಹೋಗ್ಬೋದು. ಅಲ್ಲಿಗೆ 145 ಕ್ವಶನ್ಸ್ ಇಲ್ಲೇ ಕವರೇಜ್ ಆಗಿಬಿಡುತ್ತೆ, ಇಲ್ಲೇ ಕವರ್ ಆಗುತ್ತೆ. ಉಳಿದಿರೋ ಟೈಮ್ನಲ್ಲಿ ಕನ್ನಡ, ಕೋಆಪರೇಟಿವ್, ಬ್ಯಾಂಕಿಂಗು, ಕಾನ್ಸ್ಟಿಟ್ಯೂಷನ್ ಇಷ್ಟೇ ಓದಬೇಕು.
ಮಿಕ್ಕಿದ ಯಾವುದೇ ಸಬ್ಜೆಕ್ಟ್ನ ಓದಬೇಡಿ, ಯಾವುದೇ ಕಾರಣಕ್ಕೂ ಓದಬೇಡಿ. ಇದಿಷ್ಟ ಚೆನ್ನಾಗಿ ರಿವಿಷನ್ ಮಾಡ್ಕೊಳ್ಳಿ. ಇನ್ನೂ 3-3 ಸತಿ 4-4 ಸತಿ ಚೆನ್ನಾಗಿ ರಿವಿಷನ್ ಮಾಡ್ಕೊಳ್ಳಿ, ವರ್ಕೌಟ್ ಆಗುತ್ತೆ, 100% ವರ್ಕ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಇದು ಕ್ಲಾರಿಫೈ ಆಯಿತು ಅಂತ ಅನ್ಕೊಂತೀನಿ, ಇದು ಪಕ್ಕಾ ಕ್ಲಾರಿಫೈ ಆಯಿತು ಅಂತ ಅನ್ಕೊಂತೀನಿ. ಎಕ್ಸಾಮ್ ಎಲ್ಲರೂ ಚೆನ್ನಾಗಿ ಮಾಡ್ರಿ, ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ರಿ. ಅರ್ಥ ಆಗ್ತಾ ಇದೆಯಾ? ಏನು ಮೆಟೀರಿಯಲ್ ಇದೆ ಅದನ್ನೇ ರಿವಿಷನ್ ಮಾಡಿ, ನಂಬರ್ ಆಫ್ ಟೈಮ್ ರಿವಿಷನ್ ಮಾಡ್ರಿ. ನಿಮ್ಮ GK and ಇಂಗ್ಲೀಷ್ನ GK and English ಕೊನೆಯಲ್ಲಿ ಇಟ್ಕೊಳ್ಳಿ, ಆದರೆ ಮಾಡಿ, ಇಲ್ಲ ಅಂದರೆ ಇವಿಷ್ಟನ್ನು ಮಾತ್ರ ಪಕ್ಕ ತರೋವಾಗಿ ಹೋಗಿ ಈಸಿಯಾಗಿ 150 ಸ್ಕೋರ್ ಆಗುತ್ತೆ. ಯಾವ ಥರ ಮಾಡಬೇಕು ಅಂತ ಅರ್ಥ ಆಯ್ತಲ್ಲ? ನಮ್ಮ ಕ್ಲಾಸಸ್ಸಲ್ಲಿ ಇದ್ದ ಹುಡುಗರಿಗೆ ಇದೇ ಮೆಥಡೇ ಹೇಳಿದ್ದು, ಎಲ್ಲರೂ ವರ್ಕೌಟ್ ಆಗಿದೆಯಮ್ಮ, 100% ವರ್ಕೌಟ್ ಆಗಿದೆ, ಯೂಸ್ ಮಾಡ್ಕೊಳ್ಳಿ, ಆಯಿತಾ? Next Chikmagalur DCC bank exam ಯಾವಾಗ ಅಂತ ತುಂಬ ಕಾಲ್ಸ್ ಬರ್ತಾ ಇದ್ದಾವೆ, ಕಂಟಿನ್ಯೂಸ್ ಕಾಲ್ಸ್ ಬರ್ತಾ ಇದ್ದಾವೆ. ದಯವಿಟ್ಟು ತುಂಬ ಜನ ಇದ್ದೀರಾ ಹುಡುಗರು, ತುಂಬ ಜನ ಚಿಕ್ಕಮಗಳೂರು DCC bank ಹುಡುಗರು ತುಂಬ ಜನ ಇದ್ದೀರಾ. ಯಾರು ಚಿಕ್ಕಮಂಗ್ಳೂರಿನಲ್ಲಿ ವಾಸ ಇದ್ದೀರಾ, ದಯವಿಟ್ಟು ಒಂದ್ಸತಿ ಹೋಗಿ ವಿಚಾರಿಸಿ. ಯಾರಿಗೂ ಗೊತ್ತಾಗೋದಿಲ್ಲಮ್ಮ, 100% ಗೊತ್ತಾಗೋದಿಲ್ಲ. ಇಂದೇ ಡೇಟಲ್ಲಿ ಎಕ್ಸಾಮ್ ಆಗುತ್ತೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಸುಮಾರು ಜನ ಕಾಲ್ಸ್ ಬರ್ತಾ ಇರೋದ್ರಿಂದ ಹೇಳ್ತೀನಿ, ನಾವಿರೋದು ಬೆಂಗಳೂರಲ್ಲಿ, ನಮಗೂ ಚಿಕ್ಕಮಗಳೂರು ಇದ್ದೀರಾ ವಿಚಾರಿಸ್ಬೋದಾಗಿತ್ತು. ಚಿಕ್ಕಮಂಗ್ಳೂರಲ್ಲಿ ಯಾರಿದ್ದೀರಾ DCC ಬ್ಯಾಂಕಲ್ಲೂ ಕೇಳ್ರಿ, ತಪ್ಪೇನಿಲ್ಲ. ಅಡ್ಮಿನಿಸ್ಟ್ರೇಟಿವ್ ಬ್ರಾಂಚಲ್ಲಿ ಹೋಗಿ ಕೇಳಿ, ಸರ್ ಎಕ್ಸಾಮಿನೇಷನ್ಗೆ ಓದ್ತಾ ಇದ್ವಿ, ಯಾವ ಮಂತಲ್ಲಿ ಇರ್ಬೋದು, ಒಂದು ಟೈಮ್ ಟೇಬಲ್ ಹಾಕೊಂಡು ಓದಬೇಕು ಸರ್, ಬೇರೆ ಬೇರೆ ಎಕ್ಸಾಮ್ಸು ಇರ್ತವೆ, ಅದಕ್ಕೋಸ್ಕರ ಯಾವ ಮಂತು ಅಂತ ಕೇಳ್ರಿ, ಖಂಡಿತವಾಗ್ಲೂ ಹೇಳ್ತಾರಮ್ಮ, ಖಂಡಿತವಾಗ್ಲೂ ಹೇಳ್ತಾರೆ. ಡಿಲೇ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಇಷ್ಟೊತ್ತು ಕಾಲೇ ಆಗಬೇಕಾಗಿತ್ತು, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಎಕ್ಸಾಮ್ಸು ಮುಗಿತಾ ಇದ್ದಾವೆ, ಕೊಡಗು ಮುಗಿದೋಯ್ತು, ಕೊಡಗು ಮುಗಿದು ರಿಸಲ್ಟೇ ಅನೌನ್ಸ್ ಆಗೋಯ್ತು. ಮಂಡ್ಯ ಇನ್ನೇನು ರಿಸಲ್ಟ್ಸ್ ಇದೆ, ಇನ್ನೇನು ವೆರಿ ಶಾರ್ಟ್ಲಿ ರಿಸಲ್ಟ್ಸ್ ಇದೆ ಅಂದಾಜ್ ಮೇಲೆ ಹೇಳ್ತಾ ಇರೋದು. ಪರ್ಟಿಕ್ಯುಲರ್ ಆಗಿ ಅಂದರೆ ಯಾರಿಗೂ ಗೊತ್ತಾಗಲ್ಲಮ್ಮ. ಸುಮಾರು ಕಾಲ್ಸ್ ಬರ್ತಾ ಇದೆ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಸುಮಾರು ಕಾಲ್ಸು ಕಂಟಿನ್ಯೂಸ್ ಆಗಿ ಕಾಲ್ ಅಟೆಂಡ್ ಮಾಡ್ಕೊಂಡೇ ಇರಬೇಕಾಗ್ತದೆ, ತುಂಬ ಬಿಸಿ ಇರೋ ಕಾರಣದಿಂದಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ಲರಿಗೂ ಗೊತ್ತಾಗಲಿ ಅಂತ. ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತಾರೆ, ಕಂಟಿನ್ಯೂಸ್ ಆಗಿ ಯಾವಾಗ ಎಕ್ಸಾಮು ಯಾವಾಗ ಇದು ಎಲ್ಲ ಕೇಳ್ತಿರ್ತಾರೆ, ಗೊತ್ತಾಗಲ್ಲಮ್ಮ, ಗೊತ್ತಾಗಲ್ಲ ಯಾವ ಕಾರಣಕ್ಕೂ. ಚಿಕ್ಕಮಂಗ್ಳೂರ್ದು ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಬ್ರಾಂಚಲ್ಲೇ ಗೊತ್ತಾಗುತ್ತೆ, ಅಲ್ಲಿನ ಅಡ್ಮಿನಿಸ್ಟ್ರೇಷನ್ ಯಾವುದೇ ಕಾರಣಕ್ಕೂ ಬೇರೆ ಯಾರಿಗೂ ಗೊತ್ತಾಗೋದಿಲ್ಲ. ಕಾಂಟ್ಯಾಕ್ಟ್ ಮಾಡಲೇಬೇಕು, ಅನಿವಾರ್ಯವಾಗಿ ಕಾಂಟ್ಯಾಕ್ಟ್ ಮಾಡಿ ಗೊತ್ತಾಗುತ್ತೆ ಯಾವ ಮಂತು ಅಂತ ಹೇಳ್ತಾರೆ. ಒಂದು ಇದು ಸೌತ್ canara ಕ್ಲಾರಿಫೈ ಆಯ್ತಲ್ಲ, ಅದೇ ಫಾಲೋ ಮಾಡಿ ವರ್ಕ್ ಆಗುತ್ತೆ. ಚಿಕ್ಕಮಗಳೂರು ಕ್ಲಾರಿಫೈ ಆಯಿತು. ಇನ್ನು ಮಂಡ್ಯ ರಿಸಲ್ಟ್ಸ್ ಯಾವಾಗ ಅಂತ ಕೇಳ್ತಾ ಇರ್ತಾರೆ. ಮ್ಯಾಕ್ಸಿಮಮ್ ಇನ್ನೊಂದು 15 ಡೇಸಲ್ಲಿ ಬಿಡ್ಬೋದಮ್ಮ, ಯಾಕಂದ್ರೆ 1.5 ತಿಂಗಳು ಆಗ್ತಾ ಬಂತು. 1ರಿಂದ 1.5 ತಿಂಗಳೊಳಗಡೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಇನ್ ಜನರಲ್ ಟಾಕಿಂಗ್ ಅಂತ ವರ್ಡ್ ಯೂಸ್ ಮಾಡ್ತಾ ಇದೀನಿ, ಇನ್ ಜನರಲೈಸ್ ಟಾಕಿಂಗ್ 1ರಿಂದ 1.5 ತಿಂಗಳೊಳಗಡೆ ಖಂಡಿತವಾಗ್ಲೂ ರಿಸಲ್ಟ್ ಅನೌನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಎಕ್ಸಿಡ್ ಆಗೋಯ್ತು ಅಂದರೆ ಬ್ಯಾಂಕಲ್ಲೇ ಕನ್ಸಲ್ಟ್ ಮಾಡಬೇಕು, ಏನು ಮಾಡೋಕ್ಕೆ ಬರಲ್ಲ. ಎಲ್ಲ ಎಕ್ಸಾಮ್ಸು 1-1.5 ತಿಂಗಳಲ್ಲಿ ಬಿಟ್ಟಿದ್ದಾರೆ. ಹಿಂದೆ ನಡೆದಿರ್ತಕ್ಕಂಥವು ಸುಮಾರು ಎಕ್ಸಾಂಪಲ್ ತೆಗೆದುಕೊಂಡ್ರೆ 1-1.5 ತಿಂಗಳಲ್ಲಿ ಬಿಟ್ಟಿದ್ದಾರೆ. ಆ ಬೇಸಿಸ್ ಮೇಲೆ ಹೇಳೋದಾದ್ರೆ ಇನ್ನೇನು ರಿಸಲ್ಟ್ ಅನೌನ್ಸ್ ಆಗ್ತಕ್ಕಂಥ ಚಾನ್ಸಸ್ ತುಂಬ ಜಾಸ್ತಿ ಇದೆ, ತುಂಬ ಜಾಸ್ತಿ ಇದೆ. ಇನ್ನು ಕೊಡಗು DCC bank ಇಂಟರ್ವ್ಯೂನಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂತ ಕೇಳ್ತಾ ಇದ್ರೆ, ಸಪ್ರೇಟ್ ಒಂದು ವಿಡಿಯೋನೇ ಮಾಡಾಕಿದ್ದೀನಿ, ಸಪ್ರೇಟಾಗಿ ಒಂದು ವಿಡಿಯೋನೇ ಇದೆ. ಜಸ್ಟ್ ಆ ವಿಡಿಯೋನ ಫಾಲೋ ಮಾಡಿ, ಜಸ್ಟ್ ಆ ವಿಡಿಯೋನ ಫಾಲೋ ಮಾಡಿ. ನಿಮ್ಮ BAನವ್ರಿಗೆ ಯಾವ ಥರ ಓದಬೇಕು, MA ಆಗಿದ್ರೆ ಯಾವ ಥರ, BSc ಆಗಿದ್ರೆ ಯಾವ ಥರ, MSc ಆಗಿದ್ರೆ ಯಾವ ಥರ, ಸ್ಪೆಷಲೈಸೇಷನ್ ಸಬ್ಜೆಕ್ಟ್ಸ್ ಆಗಿದ್ರೆ ಯಾವ ಥರ ಎಲ್ಲ ಹೇಳಿದ್ದೀನಿ. ಅದೇ ಥರನೇ ಕೇಳ್ತಾರಮ್ಮ. 3 ಸತಿ ಹೋಗಿ ಬಂದಿದ್ದೀನಿ, 3 ಸತಿನೂ ಅದೇ ಹಣೆ ಬರನೆ, ಅದೇ ಹಣೆ ಬರನೆ, ಅದೇ ಥರನೇ ಕೇಳಿದ್ದಾರೆ. ಯಾವ್ಯಾವ ಸ್ಪೆಷಲೈಸೇಷನ್ ಎಲ್ಲರೂ ಇರ್ತಾರೆ, ಸ್ಪೆಷಲೈಸೇಷನ್ ಇರ್ತಾರೆ, ಇದ್ದೇ ಇರ್ತಾರೆ. ಜನರಲೈಸ್ ಕ್ವಶನ್ಸು ಇರ್ತವೆ. ಜನರಲೈಸ್ ಕ್ವಶನ್ ಒಂದು 4ರಿಂದ 5 ಇರ್ತವೆ ಅಷ್ಟೇ. GK ಮೇಲೆ ಇರ್ತವೆ. ಪ್ಲಸ್ ಕೋಆಪರೇಟಿವ್ ಮೇಲೆ, ಕೋಆಪರೇಟಿವ್ ಮೇಲೆ ಅಂದರೆ ನಿಮ್ಮ RBI ಇರ್ಬೋದು, RBI plus NABARD, RBI plus NABARD ಮೇಲೆ ಕ್ವಶನ್ಸ್ ಕಂಪಲ್ಸರಿ ಇರ್ತವೆ. ಅಪೆಕ್ಸ್ ಮೇಲೆ ಕೇಳೋ ಚಾನ್ಸಸ್ಸು ಇರುತ್ತೆ. ಅಪೆಕ್ಸ್ ಮೇಲೆ ಯಾವಾಗ ಸ್ಥಾಪನೆ ಆಯಿತು ಏನು ಇರುತ್ತೆ ಅಂತ ಕೇಳೋ ಚಾನ್ಸಸ್ ಇರುತ್ತೆ. ಇನ್ನು ಕೋಆಪರೇಟಿವ್ ಮೆಟೀರಿಯಲ್ ಓದಿರ್ತಾರಲ್ಲ, that sufficient. ಅಲ್ಲೊಂದು ಇಲ್ಲೊಂದು ಸಿದ್ದರಾಮನಗೌಡ ಪಾಟೀಲ್ದು, ನಿಮ್ಮ ರಾಬರ್ಟ್ ಇವ್ರದ್ದು, ಆ ಥರದ್ದು ಎಲ್ಲೋ ಒಂದು ಎರಡು ಕ್ವಶನ್ಸ್ ಬೀಳ್ಬೋದು ಅಷ್ಟೇ. ಮಿಕ್ಕಿದೆಲ್ಲ ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟ್ ಏನು ಓದಿರ್ತೀರ, ಸ್ಪೆಷಲೈಸೇಷನ್ ಅದ್ರ ಮೇಲೆ ಕೇಳ್ತಾರೆ. ನನಗೆ ಕೇಳಿದ್ದು ನಾನು ಹೇಳ್ತಾ ಇದ್ದೀನಿ, ನನಗೆ ಆದಂಥ ಅನುಭವನ ಹೇಳಿದ್ದೀನಿ. ನಿಮ್ಮ ಇದ್ರದ್ದು ಯಾವುದು ಆರ್ಟ್ಸ್ ಹುಡುಗರದ್ದು ಪಕ್ಕ ಇದೆ, ಇನ್ಫಾರ್ಮೇಷನ್ ಪಕ್ಕ ಇದೆ. BCom ನನಗೆ ಗೊತ್ತಿಲ್ಲಮ್ಮ, ಗೊತ್ತಿಲ್ಲದೆ ಅದ್ರ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ I think ನಿಮ್ಗೆ ಎಲ್ಲರಿಗೂ ಉತ್ತರ ಸಿಕ್ಕಿದೆ ಅನ್ಕೊಂತೀನಿ. ಇನ್ನೇನಾದ್ರು ಡೌಟ್ಸ್ ಇದ್ದರೆ ನನ್ನ ವಾಟ್ಸಪ್ ನಂಬರ್ ಇದೆ, ಮೆಸೇಜ್ ಮಾಡಿ. ಈ ವಾಟ್ಸಪ್ ನಂಬರ್ ಮೆಸೇಜ್ ಇದೆ, ಮೆಸೇಜ್ ಮಾಡಿ. PDF material ಬೇಕಿದ್ರೂ ಅವೈಲಬಲ್ ಇದೆ, ತಗೊಳ್ಳಿ. General studies classes, authenticated classes ನಡೀತಾ ಇದೆ, ಯೂಸ್ ಮಾಡ್ಕೊಳ್ಳಿ ಮಾ. ಪಕ್ಕಾ ಇರೋದನ್ನ ಹೇಳ್ತಾ ಇದ್ದೀನಿ, ಯೂಸ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿರಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತಮ್ಮ. ಇದೊಂದು ಹೇಳೋದು ಬಿಟ್ಟಿದ್ದೆ, ಸೊ ಸೇರಿಸಿದ್ದೀನಿ. ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿರಿ ಫಸ್ಟ್, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ಅಷ್ಟೇ. ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.